ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ, ಒಳ್ಳೆಯ ಸಂದೇಶ. ನಮ್ಮ ಯುವಕರು, ನಮ್ಮ ಮಕ್ಕಳು ಇಂಥ ಕಥೆಗಳನ್ನು ಕೇಳಬೇಕು. ಇವು ಜೀವಂತ ಉದಾಹರಣೆ. ಮನುಷ್ಯ ಜೀವನದಲ್ಲಿ ನಿರಾಶೆ ಆದಾಗ, ಇನ್ನೇನೂ ಆಗೋದಿಲ್ಲ ಎಂಬ ಪರಿಸ್ಥಿತಿಗೆ ಮನಸ್ಸು ಬಂದಾಗ ಈ ಕಥೆಗಳು ನಮಗೆ ಪ್ರೇರಣೆ ಆಗ್ತಾವ. ಅವು ಜೀವಂತ ಉದಾಹರಣೆಗಳು. ಯಾವುದೋ ಕಾಲದ ಒಬೆರಾಯನ ಕಾಲದ ರಾಮಾಯಣ ಮಹಾಭಾರತ ಕಥೆಗಳು ಕಾಲ್ಪನಿಕ ಅಲ್ಲ, ಇವು ಪ್ರತ್ಯಕ್ಷ ಪ್ರಮಾಣವಾಗಿ. <clears throat> ಇವನ್ನು ನೀವು ನೆಟ್ನಲ್ಲಿ ಹೊಡೆದು ನೋಡ್ರಿ, ಗೂಗಲ್ನಲ್ಲಿ ಸರ್ಚ್ ಮಾಡ್ರಿ, ಯೂಟ್ಯೂಬ್ನಲ್ಲಿ ಹೊಡೀರಿ, ಇಮಿಡಿಯೇಟ್ ಬರುತ್ತೆ. ಒಂದು ಸಾಲು ಮರದ ತಿಮ್ಮಕ್ಕ, ತುಮಕೂರು ಜಿಲ್ಲೆಯ ಗುಬ್ಬಿ ಗ್ರಾಮದಾಕಿ. ಎರಡನೇದು ದಶರಥ ಮಾಂಜಿ, ಗಯಾ ಜಿಲ್ಲಾ ಬಿಹಾರದಾತ. ಮಹಾನ್ ವ್ಯಕ್ತಿಗಳು ಇವರಿಬ್ಬರು. ಶಾಲೆ ಮುಖ ನೋಡಿಲ್ಲ, ಇಬ್ಬರು ಬಟ್ಟು ಒತ್ತಕ್ಕಂಥವ್ರು, ಇಬ್ಬರು ಎಂದೂ ದೊಡ್ಡ ವಿದ್ಯಾಭ್ಯಾಸ ಮಾಡಿದವರಲ್ಲ. ಮೊದಲನೇದ್ದು ಸಾಲು ಮರದ ತಿಮ್ಮಕ್ಕ ಸಣ್ಣ ವಯಸ್ಸಿನಲ್ಲಿ ಲಗ್ನ ಆಗ್ತದ. ಗಂಡ ದನ ಕಾಯ್ತಕ್ಕಂಥ ಮನುಷ್ಯ. ಎಷ್ಟೋ ವರ್ಷವರೆಗೆ ಮಕ್ಕಳಾಗೋದಿಲ್ಲ. ಆಗಿನ ಕಾಲಕ್ಕೆ ಮಕ್ಕಳಾಗಿಲ್ಲ ಅಂತಂದ್ರೆ ಅದೊಂದು ಸಾಮಾಜಿಕ ಇದು ಇದ್ದಂಗೆ, ಎಲ್ಲರೂ ಅಯ್ಯೋ ಮಕ್ಕಳಾಗಿಲ್ಲ ಬಂಜೆ ಹೀಗೆ ಏನೇನೋ ಮಾತಾಡೋರು. ಸಮಸ್ಯೆಗಳು, ಕಷ್ಟಗಳು, ಇದರಲ್ಲೇ ಜೀವನ ಕಳಿಬೇಕಾಕಿ. ಖಣಿ, ಕಲ್ಲಿನ ಖಣಿಯಲ್ಲಿ ಕೆಲಸ ಮಾಡಿ ಬರಬೇಕು, ಕೂಲಿ ಕೆಲಸ, ಆದರೆ ಜೀವನ ನಡಿಬೇಕು. ಆಕೆ ಅಂತಹ ಒಂದು ಸಮಯದಲ್ಲಿ ಒಂದು ನಿರ್ಣಯ ತೆಗೆದುಕೊಂಡಳು. ರೋಡ್ಗಳ ಪಕ್ಕದಲ್ಲಿ ಮರಗಳನ್ನು ನೆಡಬೇಕು, ಅವೇ ನನ್ನ ಮಕ್ಕಳು, ಆ ಮರಗಳನ್ನು ಬೆಳೆಸಬೇಕು ಅಂತೇಳಿ. ಮೊದಲನೇ ವರ್ಷ ಐದು, ಎರಡನೇ ವರ್ಷ ಹತ್ತು, ಮೂರನೇ ವರ್ಷ ಹದಿನೈದು, ನಾಲ್ಕನೇ ವರ್ಷ ಇಪ್ಪತ್ತು, ಹೀಗೆ ಮರಗಳನ್ನು ನೆಟ್ಕೋತ ಹೋದ್ಲು. ಯಾವ ಮರಗಳಂದ್ರೆ ಆಲದ ಮರಗಳು, ಬಹಳ ದೊಡ್ಡ ವೃಕ್ಷಗಳಾಗ್ತಾವ. ಅದರಲ್ಲಿ ಗುಬ್ಬಿಗಳು, ಅದರಲ್ಲಿ ಪಕ್ಷಿಗಳಿಗೆ ಆಶ್ರಯ ಸಿಗ್ತದೆ, ಆಕ್ಸಿಜನ್ ಹೆಚ್ಚು ಪ್ರೊಡಕ್ಷನ್ ಮಾಡ್ತದೆ. ಅಂಥ ಕೆಲಸ ಮಾಡ್ಬೇಕಂತ ನಿರ್ಣಯ ಮಾಡಿ ಆಕೆ ಜೀವಮಾನದಲ್ಲಿ ಬೆಳೆದಿದ್ದು ಕೇವಲ ಸಾವಿರಾರು. ಇವತ್ತು ನಾಳೆ ಮಿನಿಸ್ಟ್ರುಗಳು ಒಂದು ಸಾವಿರ ಗಿಡ, ಹತ್ತು ಸಾವಿರ ಗಿಡ, ಲಕ್ಷ ಗಿಡ ಹಚ್ತಾರ, ಅವೆಲ್ಲ ಒಣಗೋಗ್ಬಿಡ್ತಾವ ಒಂದು ವಾರ ಹದಿನೈದು ದಿವಸ. ಹಾಗಲ್ಲ, ಆಕೆ ತನ್ನ ಜೀವನದಲ್ಲಿ ಬೆಳೆಸಿದ ಗಿಡಗಳು ಇನ್ನೂರ ಎಂಬತ್ತು. ಆ ಇನ್ನೂರ ಎಂಬತ್ತು ಗಿಡಗಳು ಅದ್ರದ್ದು ಹೀಗೆ ಹಿಡಿಲಿಕ್ಕೂ ಸಹಿತ ಆಗೋದಿಲ್ಲ, ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಆ ಬೊಡ್ಡೆಗಳು ತಯಾರಾಗಿಬಿಟ್ಟವ. ದೊಡ್ಡ ಆಲದ ಮರಗಳು ಆಕ್ಸಿಜನ್ ಹೆಚ್ಚು ಪ್ರಾಡಕ್ಟ್ ಮಾಡ್ತಕ್ಕಂಥವು. ಇವತ್ತಿನ ದಿವಸ ಎಷ್ಟೋ ಪಕ್ಷಿಗಳಿಗೆ ಆಶ್ರಯ ಆಗ್ಯಾವ. ಅಂತಹ ಮರಗಳನ್ನು ಆಕೆ ಸ್ವಂತ ಖರ್ಚಿನಿಂದ ಅವಕ್ಕೆ ಹತ್ತು ಇಪ್ಪತ್ತು ಗಿಡಗಳ ವರ್ಷ ಹಚ್ಚಿದಾಗ ಅದಕ್ಕೆ ಪ್ರೊಟೆಕ್ಷನ್ ಕೊಡೋದು, ದನಗಳಿಂದ ಅದಕ್ಕೆ ಸೇಫ್ಟಿ ಮಾಡೋದು, ನೀರು ಕೊಡೋದು, ಗೊಬ್ಬರ ಕೊಡೋದು ಆಕೆ ಕೆಲಸ ಮಾಡೋದಕ್ಕೆ. ಆ ರೀತಿ ಕೆಲಸ ಮಾಡ್ತಾ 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 ಹೋಗಿ ಇನ್ನೂರ ಎಂಬತ್ತು ಗಿಡಗಳು ದೊಡ್ಡ ವೃಕ್ಷಗಳಾಗಿಬಿಟ್ಟು ಹದಿನೈದು ಲಕ್ಷ ಕೋಟಿ ರೂಪಾಯಿ ಅದರ ಕಿಮ್ಮತ್ತಿರ್ಬೋದು ಅಂತೇಳಿ ಅಮೆರಿಕಾದ ಒಂದು ಸಂಸ್ಥೆ ಕಟ್ಟಿದ್ರು. ಟೋಟಲ್ ಅದ್ರದ್ದು ಆಕ್ಸಿಜನು, ಅದು ಕೊಡ್ತಕ್ಕಂಥ ಇದು, ಅದ್ರ ನೆರಳು, ಅದರಲ್ಲಿಂತ ಎನ್ವೈರ್ಮೆಂಟಿಗೆ ಆಗತಕ್ಕಂಥ ಲಾಭ, ಇದನ್ನೆಲ್ಲ ಹದಿನೈದು ಲಕ್ಷ ಕೋಟಿ ಅಂತೇಳಿ ಅವರು ಅದನ್ನು ಒಂದು ಕಲ್ಪನೆ, ಒಂದು ಲೆಕ್ಕ ಕೊಟ್ಟಿದ್ದಾರೆ. ಆ ಸಾಲು ಮರದ ತಿಮ್ಮಕ್ಕಗ ರಾಷ್ಟ್ರಪತಿ ಅವಾರ್ಡು ಅವ ಇದರಲ್ಲಿ ಕರೆದು, ದಿಲ್ಲಿಯಲ್ಲಿ ಕರೆದು ಕೊಟ್ಟರು. ಎಷ್ಟು ಸರಳ ಜೀವಿ ಅಂತಂದ್ರೆ ಆ ಪ್ರೋಟೋಕಾಲ್ ಕೂಡ ಆಕೆಗೆ ಅರ್ಥ ಆಗೋದಿಲ್ಲ. ರಾಷ್ಟ್ರಪತಿಗಳು ಕೊಟ್ಟಾಗ ಸುಮ್ಮನೆ ನಿಂತಿರಬೇಕು, ಅವರು ನಮಗೆ ಇದು ಕೊಟ್ಟಾಗ ತಗೊಂಡು ಹಿಂದಕ್ಕೆ ಸರಿಬೇಕು. ಆದ್ರೆ ಪಾಪ ಸರಳ ಹೆಣ್ಮಗಳು, ಬಹಳ ಪ್ರೇಮ ಅಂತಃಕರಣದ ಹೆಣ್ಮಗಳು, ಆ ರಾಷ್ಟ್ರಪತಿ ತಲೆ ಮೇಲೆ ಕೈ ಇಟ್ಬಿಟ್ಲಕ್ಕೆ ಹೋಗಿ ಆಶೀರ್ವಾದ ಅಂತೇಳಿ. ಯಾರೂ ರಾಷ್ಟ್ರಪತಿ ತಲೆ ಮೇಲೆ ಕೈ ಇಡೋದಿಲ್ಲ. ಪಾಪ ರಾಷ್ಟ್ರಪತಿಗಳು ಗೋವಿಂದ ಇವರು ಅವರು ಬಗ್ಗಿ ಆಕಿನ ತಲೆ ಮೇಲೆ ಕೈ ಇಟ್ಕೊಂಡಾಗ ಆಶೀರ್ವಾದ ತಗೊಂಡ್ರು ಅವ್ರು. ಅವ್ರು ಹಿಂದಕ್ಕೆ ಸರಿಯೋದಾಗಲಿ, ಅಲ್ಲಿ ಇದ್ದ ಪೊಲೀಸರು ಬಂದ ಹೇಗೆ ಮಾಡಬಾರ್ದು ಅಂತ ಹೇಳೋದು ಏನೂ ಮಾಡಲಿಲ್ಲ. ಬಹಳ ಸರಳ. ಆಕಿ ತಲೆ ಮೇಲೆ, ರಾಷ್ಟ್ರಪತಿ ತಲೆ ಮೇಲೆ ಕೈ ಇಟ್ಲು ಅಂತಹ ಸರಳ ವ್ಯಕ್ತಿತ್ವ. ಲಾಸ್ ಏಂಜಲೀಸು, ನ್ಯೂಯಾರ್ಕ್ಗಳಿಗೆ ಆಕಿ ಕರ್ಕೊಂಡು ಹೋದ್ರು. ಅಲ್ಲಿ ಜನರಿಗೆ ಪರಿಚಯ ಮಾಡಿಸಿದ್ರು. ಅಲ್ಲಿ ಜನರಿಗೆ ಈ ರೀತಿ ಹೇಗೆ ಮಾಡ್ಬೇಕಂತೇಳಿ ಮನೋವಿಜ್ಞಾನಿಗಳೆಲ್ಲ ಆಕಿ ಬಗ್ಗೆ ಸ್ಟಡಿ ಮಾಡಿದರು. ಮಾನಸಿಕವಾಗಿ ಇಷ್ಟು ತ್ರಾಸ, ಮಾನಸಿಕವಾಗಿ ಇಷ್ಟು ಇದು ಬಡತನ, ಇಷ್ಟೆಲ್ಲ ಇದ್ದಾಗ ಕೂಡ ಸಮಾಜದ ಚಿಂತನೆ ಕೆಲಸ ಮಾಡಿದಕ್ಕೆ ಅಂತೇಳಿ ಬಿ ಬಿ ಸಿ ಅವರು ಹಂಡ್ರೆಡ್ ನೂರು ಮಂದಿ ಹೆಣ್ಮಕ್ಳು ಶ್ರೇಷ್ಠ ವ್ಯಕ್ತಿಗಳು ಜಗತ್ತಿನಲ್ಲಿ ಆ ಲಿಸ್ಟ್ನಾಗ ಈಕಿಂದು ಹೆಸರು ಸಾಲು ಮರದ ತಿಮ್ಮಕ್ಕನ ಹೆಸರು ಜೋಡಿಸಿದ್ರು. ಎಂಥ ಮಹಾನ್ ಕೆಲಸ ಮಾಡೋದಕ್ಕೆ ಇಂಥವ್ರನ್ನ ಆದರ್ಶ ತಗೊಳ್ಬೇಕು. ಅದೇ ನಮ್ಮದೇ ಯಾವಾಗ ಆಳತಕ್ಕಂಥ ಸಮಸ್ಯೆ ಇರಬಾರ್ದು. ಇದು ನಮ್ಮ ಮಕ್ಕಳಿಗೆ ಹೇಳಬೇಕು. ದಶರಥ ಮಾಂಜಿ ಗಯಾ ಜಿಲ್ಲಾದಲ್ಲಿ ಎರಡನೇ ಕಥೆ. ಆ ದಶರಥ ಮಾಂಜಿ ಆ ಊರು ಹಳ್ಳಿ, ಸಣ್ಣ ಹಳ್ಳಿ. ಆ ಊರ್ಲಿಂದ ಹಾಸ್ಪಿಟಲ್ಗೆ ಹೋಗಬೇಕು, ಆ ಊರ್ಲಿಂದ ಬೇರೆ ಕಡೆ ಹೋಗ್ಬೇಕಂತಂದ್ರೆ ಕನಿಷ್ಠ ಅರವತ್ತು ಕಿಲೋಮೀಟರ್ ನಡೆದು ಹೋಗಿ ಅದೊಂದು ಸಾಲು ಗುಡ್ಡ, ಆ ಗುಡ್ಡದ ಸಾಲಿಂದ ಹೋಗಿ ಆಚೆಕಡೆ ಹೋಗಿ ಇದು ಮಾಡ್ಬೇಕು. ಇಲ್ಲ ಮುನ್ನೂರು ಫೀಟ್ ಎತ್ತರ ಇರ್ತಕ್ಕಂಥ ಗುಡ್ಡದ ಮೇಲಿಂದ ಏರಿ ಇಳಿದು ಆಚೆಕಡೆ ಬಗಲಿಂದ ನೀರು ತರ್ಬೇಕು. ಅವರಲ್ಲಿ ನೀರು ಸಹಿತಿಲ್ಲ. ಅಂತಹ ಒಂದು ಕಷ್ಟದ ಪರಿಸ್ಥಿತಿ. ದಲಿತ ಸಮಾಜದವರು, ಬಹಳ ಹಿಂದುಳಿದ ಜನಾಂಗದವರು, ಪಾಪ ಬೇರೆ ಏನೂ ಇಲ್ಲ. ಅಲ್ಲಿ ಹೋಗ್ಬೇಕು, ನೀರು ತರಬೇಕು. ಮದುವೆ ಆಯಿತು, ಎರಡು ಮಕ್ಕಳು ಅದು. ಆ ಹೆಂಡತಿ ಆ ಗುಡ್ಡ ಏರಿ ಆ ಕಡೆಲಿಂದ ನೀರು ತಗೊಂಡು ಬರಕಲ್ಕ ಆ ಗುಡ್ಡದ ಮೇಲೆ ಸ್ಲಿಪ್ ಆಗಿ ಬಿದ್ದುಬಿಟ್ಲು ಪಾಪ. ತಲೆಗೆ ಗಾಯ ಆಗಿಬಿಡ್ತು. ಆಕಿನ ಒಂದು ಬಟ್ಟೆಯಲ್ಲಿ ಎರಡು ಕಡೆ ಕಟ್ಟಿ, ಒಂದು ಕಟಿ ಕಟ್ಟಿ, ಆ ನಾವು ಶವ ಒಯ್ತೀವಲ್ಲ ಆ ರೀತಿ ಹೊತ್ಕೊಂಡು ಇಬ್ಬರು ಇದು ಮಾಡಿಕೊಂಡು ನಡ್ಕೋತ ಹೋದ್ರು. ವಾಹನಗಳಿಲ್ಲ, ಏನೂ ಇಲ್ಲ. ಅಲ್ಲಿ ಹೋಗಿ ಅರವತ್ತು ಕಿಲೋಮೀಟರ್ ದಾಟಿ ಆ ಗುಡ್ಡ ದಾಟಿ ಹಾಸ್ಪಿಟಲ್ಗೆ ಹೋಗ್ಬೇಕು. ಹಾದಿಯಲ್ಲಿ ಸತ್ತೋಗ್ಬಿಟ್ಲು ಹೆಂಡತಿ ಪಾಪ. ದಶರಥ್ ಮಾಂಜಿ ನೋಡಿದ, ಈ ಗುಡ್ಡದ ನನ್ನ ಹೆಂಡತಿ ಸತ್ತಿದ್ದಾಳೆ, ಈ ಗುಡ್ಡನ್ನು ಒಡೆದು ಹಾದಿ ಮಾಡ್ಬೇಕೆಂಬುದೊಂದು ತಲೆಗೆ ಬಂದ್ಬಿಡ್ತು. ಮುನ್ನೂರು ಫೀಟ್ ಎತ್ತರ ಗುಡ್ಡ, ಏನೂ ಮಾಡ್ತಕ್ಕಂಥದ್ದಿಲ್ಲ, ಬಡವ, ಅವನ ಹತ್ರ ಏನೂ ಇಲ್ಲ, ಎರಡು ಮಕ್ಕಳು ಮನೆಯಲ್ಲಿ, ಬಡತನ ಪರಿಸ್ಥಿತಿ, ಕೂಲಿ ಮಾಡಿದರೆ ಅವ್ರಿಗೆ ಊಟ ಸಿಗಬೇಕು. ಅಂಥ ಪರಿಸ್ಥಿತಿಯಾಗ ದಿನ ಬೆಳಗ್ಗಿನ ಹೊತ್ತು ಕೂಲಿ ಮಾಡಿ ಹತ್ತು ಗಂಟೆಲಿಂದ ಡೆಬ್ಬಿ ಕಟ್ಕೊಂಡು ಹೋಗಿ ಆ ಗುಡ್ಡ ಒಡಿಲಿಕ್ಕೆ ಪ್ರಾರಂಭ ಮಾಡಿದ. ಎರಡು ಸಣ್ಣ ಕುರಿಮರಿಗಳಿದ್ರೆ ಅವನ್ನ ಮಾರಿ ಚೇನಿ ಹತೋಡಿ ಅದೆಲ್ಲ ತಗೊಂಡ. ಅಲ್ಲಿ ಇಲ್ಲಿ ಬಿದ್ದ ಕಟ್ಟಿಗೆ ಕಸ, ಯಾರೋ ಸುಟ್ಟಿದ್ದ ಬೆಂಕಿ ಇದ್ದಿದ್ರೆ ಬೂದಿ ಆಗ ಇದ್ದಲಿಗಳನ್ನೆಲ್ಲ ಒಯ್ದಲ್ಲಿ ಮ್ಯಾಲೆ ಹಾಸಿ ಅದಕ್ಕೆ ಬೆಂಕಿ ಹಚ್ಚಿ ರಾತ್ರಿಯೆಲ್ಲ ಅದು ಕಾದ ಮೇಲೆ ಮರುದಿವ್ಸ ಮುಂಜಾನೆ ಹೋಗಿ ಅದನ್ನು ಒಡೆದು ಇದು ಮಾಡೋದು ಪ್ರಾರಂಭ ಮಾಡಿದ. ಒಂದು ದಿವಸ ಎರಡು ದಿವಸ ಮಾಡಿಲ್ಲ, ಇಪ್ಪತ್ತೆರಡು ವರ್ಷ, ಟ್ವೆಂಟಿ ಟೂ ಇಯರ್ಸ್ ಆ ಗುಡ್ಡನ ಸಂಪೂರ್ಣ ಒಡೆದು ರೋಡ್ ಹಾದಿ ಮಾಡಿಬಿಟ್ಟ.
ಸರ್ಕಾರಕ್ಕೆ ಎಷ್ಟೋ ಸಲ ಹೋಗಿ ಮನವಿ ಕೊಟ್ಟಿದ್ದ, ಇಲ್ಲಿ ಹಾದಿ ಮಾಡ್ರಿ, ಮುನ್ನೂರು ಫೀಟ್ ಎತ್ತರ ಇರ್ತಕ್ಕಂಥ ಒಂದು ಗುಡ್ಡ ಇದೆ ನಮಗೆ, ಆ ಕಡೆ ಸ್ಕೂಲ್ ಇದೆ, ಆ ಕಡೆ ಹೋಗ್ಲಿಕ್ಕೆ ಹಾಸ್ಪಿಟಲ್ ಇದೆ, ಆ ಕಡೆ ಹೈವೇ ಇದೆ ಅಂತ ಹೇಳಿದ್ರೆ ಸರ್ಕಾರ ಹಚ್ಕೊಳ್ಳಿಲ್ಲ, ಕೇಳಲಿಲ್ಲ. ಪಾದಯಾತ್ರೆ ಮಾಡ್ತಾ ಬ ಪಾಟ್ನಾಕ್ಕೆ ಹೋಗಿದ್ದ, ಕೇಳಲಿಲ್ಲ. ದಿಲ್ಲಿಗೆ ಹೋದ, ಕೇಳಲಿಲ್ಲ. ಯಾರೂ ಕೇಳಿಲ್ಲ. ತಾ ಸ್ವಂತ ನಿಂತು ಒಡೆದು ಅದನ್ನು ಹಾದಿ ಮಾಡಿಬಿಟ್ಟ Dasharath Manjhi. Man of the mountain ಅಂತ ಹೇಳತ್ತೆ ಬಿರುದು ಕೊಟ್ಟರು, ಅವಾರ್ಡ್ಗಳು ಸಿಕ್ತು, ರಾಷ್ಟ್ರಪತಿ ಅವಾರ್ಡ್ ಸಿಕ್ತು, ದೊಡ್ಡ ದೊಡ್ಡ ಅವಾರ್ಡ್ಗಳಾಯಿತು, ಆತನ ಹೆಸರ ಮೇಲೆ ಒಂದು ಸಿನಿಮಾ ಆಯಿತು. ನೋಡ್ರಿ, ಇಂತಿಂಥ ಸಮಸ್ಯೆಗಳು ಬಂದಾಗ ಸಹಿತ ನಮ್ಮವ್ರು ಹೇಗೆ ಕೆಲಸ ಮಾಡಿ ಆ ಇದು ಮಾಡಿದ್ದಾರೆ. ನಾವು ಸಣ್ಣ ಸಣ್ಣ ವಿಷಯಕ್ಕೆ ಗಾಬರಿ ಆಗೋದು, ಆತ್ಮಹತ್ಯೆ ಮಾಡ್ಕೊಬೋದು, ನನ್ನ ಕೈಲಿ ಏನಾಗ್ತದೆ, ನಾವು ಬಡವರು ಅನ್ಬೋದು. ಬಡತನ ಇದಕ್ಕೆ ಅಡ್ಡ ಬಂದಿಲ್ಲ, ಇದಕ್ಕೆ ಅಕ್ಷರ ಜ್ಞಾನ ಅಡ್ಡ ಬಂದಿಲ್ಲ, ಆ ಸಮಸ್ಯೆಗಳ ಅಡ್ಡ ಬಂದಿಲ್ಲ. ಈ ಎಲ್ಲದನ್ನು ಮೀರಿ ಮಾಡಿದಕ್ಕಂಥ ಸಾಲು ಮನೆ ಸಾಲು ಮರದ ತಿಮ್ಮಕ್ಕ ಮತ್ತು ದಶರಥ ಮಾಂಝಿ ಇಂಥವ್ರನ್ನ ನಮ್ಮ ಮಕ್ಕಳಿಗೆ ಹೇಳಬೇಕು. ಈ ಕಥೆಗಳನ್ನು ನೀವು ಆದರ್ಶವಾಗಿ ತಗೊಳ್ಬೇಕು. ಇವನ್ನ ಯೂಟ್ಯೂಬ್ನಲ್ಲಿ ಹೊಡೆದು ನೋಡ್ರೆ ಇನ್ನೂ ಡೀಟೇಲ್ಸ್ ಬರ್ತದೆ. ನಾ ಸಮಯ ಸ್ವಲ್ಪ ಇದ್ದ ಸ್ವಲ್ಪ ವಿವರಣೆ ಕೊಟ್ಟಿದ್ದೀನಿ. ಭಾರತ್ ಮಾತಾಗೆ ಜೈ. ಎಲ್ಲರಿಗೂ ನಮಸ್ಕಾರ.